ಲೋಕಸಭೆ ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆ ಮತದಾನದ ಪ್ರಮಾಣ ಹೆಚ್ಚಿಸುವ ಉದ್ದೇಶದಿಂದ ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಲಾಗುತ್ತಿದೆ. ಹಾಸನದ ವಿವಿಧ ಬಡಾವಣೆ ಮತ್ತು ಮಾರುಕಟ್ಟೆಯಲ್ಲಿಂದು ಬೀದಿ ನಾಟಕದ ಮೂಲಕ ಮತದಾನ ಕುರಿತು ಜಾಗೃತಿ ಮೂಡಿಸಲಾಯಿತು. ಬಿಟಿ ಮಾನವ ನೇತೃತ್ವದ ತಂಡ ನಗರದಲ್ಲಿ ರ್ಯಾಲಿ ನಡೆಸಿ ಬೀದಿ ನಾಟಕ ಪ್ರದರ್ಶಿಸುವ ಮೂಲಕ ಅರ್ಹ ಮತದಾರರು ಕಡ್ಡಾಯವಾಗಿ ಪ್ರಜಾಪ್ರಭುತ್ವದ ಹಕ್ಕನ್ನು ಕಡ್ಡಾಯವಾಗಿ ಚಲಾಯಿಸಬೇಕು ಎಂದು ಅರಿವು ಮೂಡಿಸಿದರು.
ಮತದಾರರು ಹಿಂದುಳಿದಿದ್ದಾರೆ, ಅವ್ರ ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಬೇಕು.
ದೂರದರ್ಶನದೊಂದಿಗೆ ಬಿಟಿ ಮಾನವ 100ಕ್ಕೆ 100ರಷ್ಟು ಮತದಾನ ಮಾಡಿಸಬೇಕು ಎಂಬ ಉದ್ದೇಶದಿಂದ ಜಿಲ್ಲೆಯಾದ್ಯಂತ ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಎಂದರು.
ಜಾಗೃತಿಯನ್ನು ಮೂಡಿಸ್ತಾ ಇದ್ದೇನೆ. ನಮ್ಮ ತಂಡ ದಿನಕ್ಕೆ 30-40 ಕೆಳಗಡೆ ಪ್ರದರ್ಶನ ನೀಡಿಕೊಂಡು ಬರ್ತಾ ಇದ್ದೀವಿ. ಪ್ರತಿಯೊಂದು ಮನೆ ಮನೆಗೂ ಕೂಡ ಔಟ್ ಟು ಡೋರ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾವು ಜಿಲ್ಲಾದ್ಯಂತ ಇದು ಜಾಗೃತಿ ಮೂಡಿಸಬೇಕು. ಈ ಸಲ ಏನಾರ ಮಾಡಿ ನಮ್ಮ ಹಾಸನ ಜಿಲ್ಲೆ 100ಕ್ಕೆ 100 ಮತಗಟ್ಟೆಗೆ ಹೋಗಿ ಮತವನ್ನು ಚಲಾಯಿಸಿ ನಮ್ಮ ಹಕ್ಕನ್ನ ನಾವು ಪಡೆಯಬೇಕು. ಮತದಾನನ ಮಾಡದಿದ್ರೆ ನಾವು ಉಡಪೆ ಮಾಡ್ಕೊಂಡು ತಿರುಗಬಾರ್ದು ಅಂತ ಜನರಲ್ಲಿ ಅರಿವನ್ನು ನಾವು ಮೂಡಿಸ್ತಾ ಇದ್ದೀವಿ.
18 ವರ್ಷ ಮೇಲ್ಪಟ್ಟು ಎಲ್ಲರೂ ಮತದಾನಕ್ಕೆ ಮಾಡಿ, ವಿದ್ಯಾವಂತರು ಬುದ್ಧಿವಂತರುಗಳು ಅಂದಿನ ದಿನ ರಜಾ ಅಂತಲೇ ಎಲ್ಲೂ ಹೋಗ್ದಲೆ ಬಂದು ಮತದಾನ ಮಾಡಿ ದೇಶದ ಪ್ರಜಾಪ್ರಭುತ್ವವನ್ನು ಉಳಿಸಿ.
ಸಾರ್ವಜನಿಕರಾದ ನಾಗೇಂದ್ರ ಪ್ರಸಾದ್, ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವ ಮೂಲಕ ತಮ್ಮ ಹಕ್ಕನ್ನು ಚಲಾಯಿಸಬೇಕು ಎಂದು ತಿಳಿಸಿದರು.
ಮತದಾನ ನಮ್ಮ ಮೂಲಭೂತ ಹಕ್ಕು. ಪ್ರಜಾಪ್ರಭುತ್ವ ಉಳಿಗಾಗಿ, ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿಯಕ್ಕಾಗಿ ಮತದಾನ ಮಾಡಬೇಕು.
ಮತದಾನ ಕೇಂದ್ರಗಳಲ್ಲಿ ಬೀದಿ ನಾಟಕಗಳನ್ನ
ಜಿಲ್ಲಾ ಪಂಚಾಯತ್ನ ಸ್ವೀಪ್ ಅಧಿಕಾರಿ ಪರಪ್ಪಸ್ವಾಮಿ 4 ನಾಟಕ ತಂಡಗಳನ್ನು ರಚಿಸಿ ಜಿಲ್ಲೆಯಾದ್ಯಂತ ಅರಿವು ಮೂಡಿಸಲಾಗುತ್ತಿದೆ ಎಂದು ಮಾಹಿತಿ ನೀಡಿದರು.
ಅಂದರೆ ಬೀದಿ ನಾಟಕಗಳ ಮೂಲಕ ಮತದಾನದ ಅರಿವನ್ನು ಮೂಡಿಸಲಿಕ್ಕೆ 4 ಸಂಸ್ಥೆಗಳಿಗೆ ಆದೇಶವನ್ನು ಕೊಟ್ಟಿದ್ದೀವಿ. ಈಗ ಎಲ್ಲ ತಾಲೂಕುಗಳಲ್ಲೂ ಕೂಡ ಅವರು ಬೀದಿ ನಾಟಕಗಳನ್ನ ಆಡ್ತಾ ಇದ್ದಾರೆ. ಬೀದಿ ನಾಟಕಗಳನ್ನ ಆಡಿಸೋ ಉದ್ದೇಶ ಅಂತಂದರೆ ಅಲ್ಲಿ ಜನಗಳ ಸಮೂಹ ಸೇರ್ತದೆ. ಜನ ಸಮೂಹ ಸೇರಿದಂಗೆ ಅದು ಒಂದು ಉದ್ದೇಶ ಅಲ್ಲಿಗೆ ಈಡೇರ್ತದೆ. ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡಬೇಕು ಅನ್ನೋದನ್ನು ಬೀದಿ ನಾಟಕಗಳ ಪ್ರದರ್ಶನದ ಮೂಲಕ ನಾವು ಜನರಲ್ಲಿ ಮನಮುಟ್ಟುವಂತೆ ಮಾಡೋದ್ರಿಂದ ಅಲ್ಲಿ ಒಂದು ಅವೇರ್ನೆಸ್ ಬರ್ತದೆ. ನಮ್ಮ ಸಹಜವಾಗಿ ನಮ್ಮ ಮತದಾನದ ಪ್ರಮಾಣ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬೀದಿ ನಾಟಕಗಳನ್ನ ಹಮ್ಮಿಕೊಂಡಿದ್ದೀವಿ.